ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Sangrama ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ನಾವು ಚೂಸ್ ಮಾಡಿರೋದು ಇತ್ತೀಚಿನ ದಿನಗಳಲ್ಲಿ ತುಂಬಾ ಮುಖ್ಯವಾದ ಟಾಪಿಕ್ ಏನಂದ್ರೆ, ಬಿ Khatha ಟು ಎ Khatha ಹೇಗೆ ಕನ್ವರ್ಟ್ ಮಾಡ್ಕೊಳ್ಳೋದು ಅಂತ. Karnataka ಗೌರ್ಮೆಂಟ್ ಜುಲೈ 14 ಎಲ್ಲ ಬಿ Khatha ಪ್ರಾಪರ್ಟಿಗಳಿಗೆ ಎ Khatha ಕನ್ವರ್ಟ್ ಮಾಡ್ಕೊಬೋದು ಅನ್ನೋದನ್ನ ಆದೇಶ ಹೊರಡಿಸಿದೆ. ಸೊ ಎಲ್ಲ BBMP limits ಇಲ್ಲಿರೋ ಕಟ್ಟಡಗಳಿಗೆ ಶೀಘ್ರವಾಗಿ ಬಿ Khatha ಟು ಎ Khatha ವರ್ಗಾವಣೆ ಮಾಡಲಾಗುತ್ತದೆ.
ಸೊ ಬಿ ಖಾತಾಗೂ ಎ ಖಾತಾಗೂ ಮೇನ್ ಡಿಫ್ರೆನ್ಸ್ ಏನಂದ್ರೆ, ಬಿ Khatha Karnataka ಗೌರ್ಮೆಂಟ್ ಆಗಲಿ ಎನಿ ಗೌರ್ಮೆಂಟ್ ಅದು ಆ ಪ್ರಾಪರ್ಟೀಸ್ನ ಲೀಗಲ್ ಅಂತ ಅನೌನ್ಸ್ ಮಾಡಿರಲ್ಲ. ಅಂಡ್ ಎ Khatha ಅಲ್ಲಿ residential or any commercial stay ಮಾಡೋಕ್ಕೆ ಅದು Karnataka ಗೌರ್ಮೆಂಟ್ ಅದು ಲೀಗಲೈಸ್ಡ್ ಆಗಿ ಆದೇಶ ಕೊಟ್ಟಿರ್ತಾರೆ. ಸೊ ನೀವು ನಿಮ್ಮ ಹತ್ರ ಎ Khatha ಪ್ರಾಪರ್ಟೀಸ್ ಇದಾವೆ ಅಂದರೆ ನೀವು ಆ ಪ್ರಾಪರ್ಟಿನ ಸೇಲ್ ಆಗಲಿ ಏನೇ ಅದ್ರ ಮೇಲೇನೆ ನಿಮ್ಮದು ಡೆವಲಪ್ಮೆಂಟ್ಸ್ ಏನೇ ಮಾಡ್ಕೊಳೋದಿದ್ರು ಸೊ ಎಲ್ಲದಕ್ಕೂ ಎಲಿಜಿಬಲ್ ಇರುತ್ತೆ.
ಬ್ಯಾಂಕ್ ಲೋನ್ಸು ಎಲ್ಲ ತಗೊಬೋದು.
But B Khatha properties it is not eligible. And 2013 ಆದಮೇಲೆ Karnataka government B Khatha is completely illegal ಅಂತಾನೆ ಆದೇಶ ಮಾಡಿದ್ದಾರೆ. ಆ್ಯಂಡ್ Karnataka ಗೌರ್ಮೆಂಟ್ ಈಗ BBMPಯಲ್ಲಿ ಎಷ್ಟೊಂದು ಬಿ Khatha ಪ್ರಾಪರ್ಟೀಸ್ ಏನಿದಾವೆ ಅದು ಗೌರ್ಮೆಂಟ್ಗೆ ಅದು ಅಕೌಂಟ್ ಸಿಗ್ತಾ ಇಲ್ಲ. ಎಷ್ಟು ತೆರಿಗೆ ಡಿಫ್ರೆನ್ಸ್ ಇದೆ ಇದೆಲ್ಲ Karnataka ಸ್ಟೇಟ್ ಗೌರ್ಮೆಂಟಿಗೆ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಇದರಲ್ಲೂ ಎಷ್ಟೊಂದು ಜನ ಸಾರ್ವಜನಿಕರು ಬಿ Khatha ಪ್ರಾಪರ್ಟಿ ಉಳ್ಳವರು ಅವ್ರಿಗೆ ಮೂಲ ಸೌಕರ್ಯ ಸಿಗ್ತಾ ಇಲ್ಲ. ಸೊ ಇದನ್ನೆಲ್ಲ ಕನ್ಸಿಡರ್ ಮಾಡಿ Karnataka ಸ್ಟೇಟ್ ಗೌರ್ಮೆಂಟ್ ಜುಲೈ, ಸಾಗರ ಹೇಳ್ದಾಗೆ ಜುಲೈ 14ರಂದು ಒಂದು ಆದೇಶ ಮುಂದೂಡಿಸ್ತಾರೆ.
ಕರೆಕ್ಟ್.
ಅದೇನಂದ್ರೆ ಎಲ್ಲ BBMP ಲಿಮಿಟ್ಸಲ್ಲಿ ಬರೋ ಕೆಲವು ಬಿ Khatha ಪ್ರಾಪರ್ಟೀಸ್ನ ನಾವು ಎ Khatha ಆಗಿ ಕನ್ವರ್ಟ್ ಮಾಡ್ಕೊಳ್ಬೋದು.
ಫ್ರೆಂಡ್ಸ್, ವಿಕ್ರಮ್ ಹೇಳ್ದಾಗೆ ಎಲ್ಲ ಬಿ ಖಾತಾನು ಎ Khatha ಆಗಲ್ಲ. ಯಾಕಂದ್ರೆ ಇಲ್ಲೊಂದು ರಾಜ್ಯ ಸರ್ಕಾರ ಒಂದು ಕಂಡೀಷನ್ ಅನ್ನು ಹಾಕಿದ್ದಾರೆ. ಬರೀ ಕಟ್ಟಡ ಇರೋ ಬಿ Khatha ಪ್ರಾಪರ್ಟಿಗೆ ಎ Khatha ಮಾಡಬೇಕು ಅಂತ Karnataka ರಾಜ್ಯ ಸರ್ಕಾರ ಈಗ ಚಿಂತನೆ ಮಾಡಿದ್ದಾರೆ. ಈಗ ನಮ್ಮ ಹತ್ರ ಬರೀ ಪ್ಲಾಟ್ ಇದೆ ಸರ್, ಬಿ Khatha ಪ್ಲಾಟ್ ಇದೆ, ಅದು ಎ Khatha ಆಗುತ್ತಾ? ಆಗುತ್ತೆ. ಅದಕ್ಕೆ ಕಂಡೀಷನ್ಸ್ ಏನು ಅಂದರೆ, as per KCTP act ಪ್ರಕಾರ ನಿಮ್ಮ ಪ್ಲಾಟ್ ಏನಾದರೂ ಪ್ರಾಪರ್ ಜಾಗದಲ್ಲಿದ್ದರೆ, ಪ್ರಾಪರ್ ರೋಡ್ ಫೆಸಿಲಿಟಿ, ಮತ್ತು ನಿಮ್ಮ ಪ್ರಾಪರ್ಟಿ DC converted ಆಗಿದ್ದರೆ, ಮತ್ತು ನೀವು ಪ್ರತಿ ವರ್ಷವೂ ಟ್ಯಾಕ್ಸ್ ಎಲ್ಲ ಪೇ ಮಾಡ್ಕೊಂಡು ಬಂದಿದ್ರೆ, ನಿಮ್ಮದು ಪ್ಲಾಟು ಬಿ Khatha ಇದ್ರೂ ಎ Khatha ಆಗಿ ಕನ್ವರ್ಟ್ ಮಾಡಿಕೊಡ್ತಾರೆ. ಸೊ ಈ ಕಂಡೀಷನ್ಸ್ ಏನಾದರೂ ನಿಮ್ಮ ಪ್ಲಾಟ್ ಮೇಲೆ ಅಪ್ಲೈ ಆಗುತ್ತೆ ಅಂದರೆ ನಿಮ್ಮ ಪ್ಲಾಟ್ಸ್ಗೂ ಸಹ ಎ Khatha ಕನ್ವರ್ಟ್ ಮಾಡ್ಕೊಬೋದು. ಸೊ ಈ ಬಿ ಖಾತಾನ ಎಲ್ಲಿ ಸರ್ ಮಾಡ್ತಾರೆ ಅಂತ ನೀವು ಕೇಳ್ಬೋದು. ಸೊ ಇದನ್ನ ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆ ಹೋಗಿ ನೀವು ಡಾಕ್ಯುಮೆಂಟ್ಸ್ನ ಕೊಡ್ಬೋದು. ಯಾವ್ಯಾವ ಡಾಕ್ಯುಮೆಂಟ್ಸ್ನ ಕೊಡಬೇಕು ಅನ್ನೋದನ್ನ ನಾವು ತಿಳಿಸ್ಕೊಡ್ತೀವಿ.
ಯಾವ್ಯಾವ ಡಾಕ್ಯುಮೆಂಟ್ಸ್ ಅಂದರೆ ಮೊದಲನೇದು ಸೇಲ್ ಡೀಡು, ಮತ್ತು ಈಗ ಬಿ ಖಾತಾ ಇರೋ ಪ್ರಾಪರ್ಟಿದು DC conversion certificate ಇರಬೇಕು ನಿಮ್ಮ ಹತ್ರ. ನಿಮ್ಮ ಪ್ರಾಪರ್ಟಿಯ ಬಿಲ್ಡಿಂಗ್ ಪ್ಲ್ಯಾನ್ ಮತ್ತು ಆಕ್ಯುಪೇಷನ್ ಸರ್ಟಿಫಿಕೇಟ್, ನೆಕ್ಸ್ಟ್ ಬಂದು ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ ಮತ್ತು ನಿಮ್ಮ ಪ್ರಾಪರ್ಟಿಯ tax receipt, recent tax paid receipts ಕೂಡ ನೀವು ಇಟ್ಕೊಂಡಿರ್ಬೇಕಾಗುತ್ತೆ. ಜೊತೆಗೆ ಇನ್ನು ಬೇಸಿಕ್ ಡಾಕ್ಯುಮೆಂಟ್ಸ್, ನಿಮ್ಮ ಆಧಾರ್ ಕಾರ್ಡ್ ಆಗಲಿ, ನಿಮ್ಮ ಖಾತಾ ರಿಸಿಪ್ಟ್ಸ್ ಆಗಲಿ, ಇವೆಲ್ಲ ತೊಗೊಂಡು ಹೋಗ್ಬೇಕಾಗುತ್ತೆ.
ಸೊ ಇವೆಲ್ಲ ಡಾಕ್ಯುಮೆಂಟ್ಸ್ನ ನೀವು ನಾನು ಮೇಲೆ ಹೇಳಿದ್ದ ಸಂಸ್ಥೆಗೆ ಕೊಟ್ಟರೆ, ಸೊ ಅವರು ನಿಮ್ಮ ಖಾತಾ ಪ್ರೋಸೆಸ್ನ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಅಧಿಕಾರಿಗಳು ನಿಮ್ಮ ಲ್ಯಾಂಡ್ ಹತ್ರ ಬಂದು ಪರಿಶೀಲನೆ ಮಾಡಿ ಬೇಕಾಗಿರೋ ಫೀಸನ್ನು ಕಟ್ಟಿಸ್ಕೋತಾರೆ. ಸೊ ನೀವು ಅದನ್ನು ಪೇ ಮಾಡಿದ್ರೆ ನಿಮ್ಮ ಪ್ರಾಪರ್ಟಿ ಬಿ ಖಾತಾಯಿಂದ ಎ ಖಾತಾ ಆಗುತ್ತೆ.
ಇದೆಲ್ಲ ಆದಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್, ನಿಮ್ಮದು ಈ ಬಿ ಟು ಎ ಕನ್ವರ್ಷನ್ಸ್ ಆಗಬೇಕು ಅಂದರೆ ಫಸ್ಟ್ ಆಫ್ ಆಲ್ ನಿಮ್ಮದು ಈ ಎಲ್ಲ ಡಾಕ್ಯುಮೆಂಟ್ಸ್, ನಿಮ್ಮದು ಎಲಿಜಿಬಿಲಿಟಿ ಎಲ್ಲ ನೀವು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ್ಮೇಲೆ ಯಾವುದೇ ರೀತಿ ಶಾರ್ಟ್ಕಟ್ಸ್ ಆಗಲಿ, ಬೇರೆ ರೀತಿ ಫಾಲ್ಸ್ ಇನ್ಫಾರ್ಮೇಷನ್ನ ತಗೊಂಡಲೆ ಮೇಯ್ನ್ ಆಥರೈಸ್ಡ್ ವೆಬ್ಸೈಟ್ಸಲ್ಲಿ ಏನಿದೆ ಆ ಪ್ರೊಸೀಜರ್ಸ್ನ ಫಾಲೋ ಮಾಡಿಕೊಂಡು ನಿಮಗೆ ಬಿ ಟು ಎ ಕನ್ವರ್ಷನ್ ಮಾಡ್ಕೊಬೋದು. ಆ್ಯಂಡ್ ನಿಮ್ಮದು ಪ್ರಾಪರ್ಟಿ, ಸಾಗರ್ ಹೇಳ್ದಾಗೆ, ಪ್ರಾಪರ್ಟಿ ನೀವು ನಿಮ್ಮ ಹತ್ರ ಇದ್ದು ಅಕಸ್ಮಾತ್ ಅದು September 30
2024
2024ಗಿಂತ ಮುಂಚೆ ರಿಜಿಸ್ಟರ್ ಆಗಿದ್ರೆ ಆ ಪ್ರಾಪರ್ಟೀಸ್ ಬಿ ಖಾತಾಗೆ, B Khatha to A ಕನ್ವರ್ಷನ್ಗೆ eligibility ಇರುತ್ತೆ.
B Khatha to A Khatha eligible.
ಸೆಪ್ಟೆಂಬರ್ 30, 2024ರ ಮೇಲೆ ನೀವು ಬಿ ಖಾತಾ ಪ್ರಾಪರ್ಟೀಸ್ ತಗೊಂಡಿದ್ರೆ ಅದು ಕನ್ವರ್ಷನ್ಗೆ ಎಲಿಜಿಬಲ್ ಇರೋದಿಲ್ಲ.
ಕರೆಕ್ಟ್. ಈ ಪಾಯಿಂಟ್ ಒಳ್ಳೆ ಗುಡ್ ಪಾಯಿಂಟ್ ಇದು.
ಸೊ ಇದಾಗಿತ್ತು ಈ ವಾರದ video on B Khatha to A Khatha conversion. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪ್ರೋತ್ಸಾಹಿಸಿ.
ಪ್ರೋತ್ಸಾಹಿಸಿ. ಮತ್ತು ಇದೇ ಥರ videos on financial topics, on real estates, investments ಮಾಡ್ತಾ ಇರ್ತೀವಿ. ಸೊ ನೀವು ಕಮೆಂಟಲ್ಲಿ ಹಾಕ್ಬೋದು ಯಾವ ಯಾವ ಟಾಪಿಕ್ ಮೇಲೆ ಮಾಡಬೇಕು ಅಂತ. ಸೊ ನಾವು ಆ ಟಾಪಿಕ್ನ ಅನಲೈಸ್ ಮಾಡಿ, ಸ್ಟಡಿ ಮಾಡಿ ನಿಮಗೋಸ್ಕರ ಆ ಟಾಪಿಕ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. Thank you.
Thank you.